Shishir ಅವರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
Super madam, thank you so much.
ಬೇಜಾರಾಗ್ತಾ ಇದೆ ನನಗೆ.
ನನಗೂ ತುಂಬ ಬೇಜಾರಿದೆ, ಬಟ್ ಆಟ ಅಷ್ಟೇ.
Belated happy birthday.
Thank you so much, thank you.
ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಹೊರಗಡೆ ಬಂದ್ಮೇಲೆ ಬಿಗ್ ಬಾಸ್?
ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ನೋಡ್ತಿದ್ದಾಗ ಬಿಗ್ ಬಾಸ್ನ ಮೂಲೆ ಮೂಲೆ ಅವ್ರ ಶಾರ್ಟ್ಸ್ ತೋರಿಸ್ತಿದ್ದಾಗ ತುಂಬ ಮಿಸ್ ಮಾಡಿಕೊಂಡೆ. ಸ್ಪೆಷಲಿ ಮನೆ ನೋಡಬೇಕು ಅಂತಲೇ ನನ್ನ ಎಪಿಸೋಡ್ ಹಾಕೊಂಡು ಕೂತ್ಕೊಂಡಾಗ ನಾನು ಕಳೆದಂಥ ಟೈಮು, ಮನೆಯಲ್ಲಿ ಕಳೆದಂಥ ವ್ಯಕ್ತಿಗಳು, ಇದೆಲ್ಲ ನೋಡಿದಾಗ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ನಾನು. ಎಸ್.
ಓಕೆ, ನನ್ಗೆ ಅನ್ಸಿದ್ದು ಸರ್ ಇನ್ನೊಂದು ಹದಿನೈದು ದಿನ ಅಂದರೆ ಕಂಪ್ಲೀಟ್ ಮಾಡಿ ಬಂದಿದ್ರೆ ಖುಷಿ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹೌದು,
ಬಟ್ ಈ ಈ ಟೈಮ್ನಲ್ಲಿ ನೋಡ್ತಿರೋದಕ್ಕೆ ನನಗೂ ವೈಯಕ್ತಿಕವಾಗಿ ಬೇಜಾರಾಗ್ತದೆ.
ನನಗೂ ತುಂಬ ಬೇಜಾರಿದೆ. ಬಟ್ ಏನಾಯಿತು, ಏನಕ್ಕೆ ಹನ್ನೊಂದನೇ ವಾರಕ್ಕೆ ಬಂದ್ಬಿಟ್ಟೆ ಅನ್ನೋದು ಕ್ವಶನ್ ಮಾರ್ಕ್ ನನಗೂ ಇದೆ. ಬಟ್ it's okay, ಆಟ ಜನಕ್ಕೇನೋ ಇಷ್ಟ ಆಗಲಿಲ್ಲ ಅನಿಸುತ್ತೆ. ಬಟ್ ಅದೇ ಜನ ಅಷ್ಟು ಪ್ರೀತಿ ತೋರಿಸಿರೋದು ನೋಡಿದ್ರೂ ಖುಷಿ ಇದೆ. It's okay.
Okay, complete ಮಾಡಬಹುದಾಗಿತ್ತು ಎಫರ್ಟ್ ಹಾಕಿದ್ರೆ ಜಾಸ್ತಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಕೆಲವ್ರು ಹೇಳ್ತಾ ಇದ್ರು ಅಲ್ಲಿ ಒಬ್ರಿಗೆ ಅವರು ಜೊತೆ ಇರ್ತಾ ಇದ್ರು ಜಾಸ್ತಿ, ಏನು ಆಟ ಜಾಸ್ತಿ ತೋರ್ತಾರೆ. ಕೊನೆ ಈ ರೀತಿಯಾದ ಮಾತುಗಳು ಬಂತು. ನಿಮ್ಗೂ ಅದು ಓಕೆ, ಅದು ನಿಜ ಅಂತ ಅನ್ಸುತ್ತಾ, ಇಲ್ಲ ನಾನು ಎಫರ್ಟ್ ಹಾಕ್ದೆ ಅಂತ ಹೇಳಿ ಅನ್ಸುತ್ತೆ?
ಇಲ್ಲ ಮೇಡಮ್, ಯಾಕಂದರೆ ಅದು ಅಲ್ಲಿ ಒಳಗೆ ಏನಾಗ್ತಾಯಿತ್ತು, ನಾಮಿನೇಷನ್ಗೆ ಹೆಸರನ್ನ ತಗೊಂಡು ಅದಾದಮೇಲೆ ರೀಸನ್ಸ್ನ ಕೊಡೋದಕ್ಕೆ ಶುರು ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರಲ್ಲಿ.
ಹ್ಮ್
ಸೊ ಹಾಗಾಗಿ ಒಂದು ಒಪಿನಿಯನ್ನ ಕ್ರಿಯೇಟ್ ಮಾಡಿ ಬಿಟ್ಬಿಡ್ತಾ ಇದ್ರು ಹೊರಗಡೆ ಜನಕ್ಕೆ.
ಹ್ಮ್ ಹ್ಮ್
ಅಲ್ಲಾಗಿದ್ದು ಅದೇ, ಯಾಕಂದರೆ ಈ ವಾರ ಮತ್ತು ಹೋದ ವಾರ ಎರಡು ವಾರ ನಾನು ತುಂಬ ಚೆನ್ನಾಗಿ ಆಟ ಆಡಿದ್ದೆ. ಆ್ಯಂಡ್ ಸ್ಪೆಷಲಿ ಈ ವಾರ ನಾನು ಆಡಿದ್ದ ಆಟ ಹೆಂಗಿತ್ತು ಅಂದರೆ, ನಮ್ಮ ಟೀಮ್ ಯಾವುದೇ ಟಾಸ್ಕನ್ನು ಸೋತಿಲ್ಲ, ಎದುರುಗಡೆ ಟೀಮ್ ಅವರಿಗೆ ಒಂದು ಟಾಸ್ಕನ್ನು ಗೆಲ್ಲಕ್ಕೆ ಬಿಡಲಿಲ್ಲ.
ಹ್ಮ್ ಹ್ಮ್
ಎರಡು ವಾರದಿಂದ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಟಾಪ್ ಟು ಫೈನಲಿಸ್ಟ್ ಆಗಿ ನಾನು ಆಡ್ ಆಡ್ತಾ ಬಂದಿದ್ದೀನಿ. ಸೊ ನನ್ನ ಆಟ ನಾನೆಲ್ಲೂ ಬಿಟ್ಕೊಟ್ಟಿಲ್ಲ. ಅವರು ಒಂದು ಒಪಿನಿಯನ್ಸ್ನ ಕ್ರಿಯೇಟ್ ಮಾಡಿ ಹೊರಗಡೆ ಬಿಟ್ಬಿಟ್ರು. ಸೊ ಅದು ಸಮಸ್ಯೆ ನನಗೆ ಅರ್ಥ ಆಗ್ತಿಲ್ಲ ಮೇಡಮ್.
ಮತ್ತೆ ಏನು ಕೈ ಕೊಡ್ತು ಅಂತ ಅನ್ಸುತ್ತೆ ಅವ್ರಿಗೆ?
ನನಗೆ ಮೋಸ್ಟ್ಲಿ ನಾನು ಒಂದು ವಾರ ಸ್ವಲ್ಪ ಲೋ ಆಗಿದ್ದೆ, ನನಗೆ ಹೆಲ್ತ್ ಇಶ್ಯೂ ಸ್ವಲ್ಪ ಆಗಿತ್ತು. ಸೊ ಆ ಒಂದು ವಾರ ಲೋ ಆಗಿದ್ದು ನನಗೆಲ್ಲೋ ಅದು ಮನೆಯವ್ರಿಗೆ ರೀಸನ್ಸ್ ತೊಗೊಳಕ್ಕೆ ಕಾರಣ ಆಗೋಯ್ತೇನೋ ಅಂತ ಅನ್ನಿಸ್ತು.
ಹ್ಮ್.